ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಯೇಸುವಿನ ಹನ್ನೆರಡು ಅಪೋಸ್ತಲರಲ್ಲಿ ಇಬ್ರು ಆ, ಸ್ವಲ್ಪ ತೆರೆಮರೆಯಲ್ಲಿ ಉಳಿದ್ಬಿಡುವ ವ್ಯಕ್ತಿಗಳ ಬಗ್ಗೆ ಆಳವಾಗಿ ನೋಡೋಣ.
ಹೌದು, ಅಷ್ಟು ಪರಿಚಿತರಲ್ಲದ ಇಬ್ರು, ಸೀಮೋನ್ ಅಂದ್ರೆ ಜಲಟ ಅಥವಾ ಉತ್ಸಾಹಿ ಅಂತ ಕರೆಸ್ಕೊಳ್ಳೋನು.
ಮತ್ತೆ ಯೂದ, ಅವನಿಗೆ ತದ್ದೇಯ ಅಂತನೂ ಇನ್ನೊಂದು ಹೆಸರಿದೆ.
ನಿಜ. ಇವರ ಬಗ್ಗೆ ನೇರವಾಗಿ ಆಮ್, ಐತಿಹಾಸಿಕ ದಾಖಲೆಗಳು ಸ್ವಲ್ಪ ಕಡಿಮೆನೆ. ಆದ್ರೂ ಲಭ್ಯ ಇರೋ ಮಾಹಿತಿಗಳು, ಸಂಪ್ರದಾಯಗಳು ಇದೆಯಲ್ಲ, ಅವು ಬಹಳ ಸ್ವಾರಸ್ಯಕರವಾಗಿವೆ.
ಹ್ಮ್ ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯವಾಗಿ ಎರಡು ಆಕರಗಳನ್ನು ನೋಡ್ತಾ ಇದ್ದೀವಿ. ಒಂದು, ಅಪೋಸ್ತಲರಾದ ಸೀಮೋನ್ ಜಲಟ ಮತ್ತು ಯೂದ ಅನ್ನೋ ಕನ್ನಡದ ಆಯ್ದ ಭಾಗಗಳು.
ಹೌದು, ಮತ್ತೆ ಇನ್ನೊಂದು Saint Simon and Jude Apostles My Catholic Life
ಅಂತ ಒಂದು ಇಂಗ್ಲಿಷ್ ಲೇಖನದ ಕೆಲವು ಭಾಗಗಳು.
ನಮ್ಮ ಗುರಿ ಏನು ಅಂದ್ರೆ, ಇವರ ಹಿನ್ನೆಲೆ ಏನು, ಆಮ್, ಇವರ ಬಗ್ಗೆ ನಮಗೆ ಖಚಿತವಾಗಿ ಏನ ಗೊತ್ತು, ಮತ್ತೆ ಇಷ್ಟು ಕಡಿಮೆ ಮಾಹಿತಿ ಇದ್ರೂ ಸಹ ಇವರ ನೆನಪು, ಇವರ ಪ್ರಭಾವ ಹೇಗೆ ಉಳಿದಿದೆ ಅಂತ ನೋಡೋದು.
ಖಂಡಿತ. ಇದರಲ್ಲಿ ಜಲಟ ಅಂದ್ರೆ ಏನು, ಸಿಮೋನನ ರಾಜಕೀಯ ನಿಲುವು ಏನಾದ್ರೂ ಇತ್ತಾ, ಆಮೇಲೆ ಯೂದನಿಗೆ ಯಾಕೆ ಅಷ್ಟೊಂದು ಹೆಸರುಗಳು, ಹೀಗೆಲ್ಲ ಇದೆ. ಹೌದು, ಮತ್ತೆ ಆ ಯೂದನಿಗೆ ಹತಾಶ ಪ್ರಕರಣಗಳ ಪಾಲಕ ಸಂತ ಅಂತಾರಲ್ಲ, ಅದು ಯಾಕೆ ಬಂತು, ಇದೆಲ್ಲ ನೋಡೋಣ. ಸರಿ, ಹಾಗಾದ್ರೆ ಶುರು ಮಾಡೋಣವೇ?
ಖಂಡಿತ, ಸಿಮೋನನಿಂದ ಶುರು ಮಾಡೋಣ.
ಸರಿ, ಸಿಮೋನ. ಸುವಾರ್ತೆಗಳಲ್ಲಿ ಮತ್ತೆ ಅಪೊಸ್ತಲರ ಕೃತ್ಯಗಳಲ್ಲಿ ಅಪೊಸ್ತಲರ ಪಟ್ಟಿ ಬರುತ್ತಲ್ಲ, ಅಲ್ಲಿ ಇವನ ಹೆಸರು ಖಂಡಿತ ಇದೆ. ಲೂಕ, ಮತ್ತಾಯ, ಮಾರ್ಕ ಎಲ್ಲದರಲ್ಲೂ.
ಹೌದು, ಉಲ್ಲೇಖ ಖಚಿತವಾಗಿದೆ. ಆದ್ರೆ ಆಮ್, ಒಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಲೂಕಾ ಮತ್ತೆ ಅಪೊಸ್ತಲರ ಕೃತ್ಯಗಳಲ್ಲಿ ಅವನನ್ನ ಸೀಮೋನ ಜಲಟ ಅಂತ ಕರೆದಿದ್ದಾರೆ.
ಹ್ಮ್
ಆದ್ರೆ ಮತ್ತಾಯ ಮತ್ತೆ ಮಾರ್ಕನ ಸುವಾರ್ತೆಗಳಲ್ಲಿ ಸೀಮೋನ ಕಾನಾನ್ಯ ಅಂತ ಇದೆ.
ಹೌದು, ಇದು ಸ್ವಲ್ಪ ಗೊಂದಲ ಅನಿಸ್ತಲ್ಲ, ಒಂದೇ ವ್ಯಕ್ತಿಗೆ ಎರಡು ಬೇರೆ ಬೇರೆ ಗುರುತುಗಳ?
ಆ ಹಾಗೆ ಕಾಣ್ಬೋದು. ಆದ್ರೆ ಹೆಚ್ಚಿನ ಪಂಡಿತರು ಏನ್ ಹೇಳ್ತಾರೆ ಅಂದ್ರೆ, ಈ ಎರಡೂ ಪದಗಳು ಅಂದ್ರೆ ಜಲಟ ಮತ್ತೆ ಕಾನಾನ್ಯ ಬಹುಶಃ ಒಂದೇ ಅರ್ಥವನ್ನ ಅಥವಾ ಮೂಲವನ್ನ ಸೂಚಿಸ್ತವೆ.
ಓಹೋ, ಹೌದಾ?
ಹೌದು, ಕಾನಾನ್ಯ ಅನ್ನೋದು ಕಾನಾನ್ ದೇಶಕ್ಕೆ ಸಂಬಂಧಿಸಿದ್ದಲ್ಲ. ಬದಲಿಗೆ ಅರಾಮಿಕ್ ಭಾಷೆಯಲ್ಲಿ ಉತ್ಸಾಹಿ ಅಥವಾ ತೀವ್ರಗಾಮಿ ಅನ್ನೋ ಅರ್ಥ ಕೊಡುವ ಕನ್ನ ಅನ್ನೋ ಪದದಿಂದ ಬಂದಿರಬಹುದು ಅಂತ ಒಂದು ವಾದ ಇದೆ.
ಅಂದ್ರೆ ಜಲಟಾ ಪದದ ಅರ್ಥನೇ ಉತ್ಸಾಹಿ ಅಂತನಾ?
ಹೌದು, ಗ್ರೀಕ್ನಲ್ಲಿ ಝೆಲೋಟೇಸ್ ಅಂದ್ರೆ ಉತ್ಸಾಹಿ. ಹಾಗಾಗಿ ಬಹುಶಃ ಎರಡೂ ಪದಗಳು ಅವನ ಅತಿಯಾದ ಉತ್ಸಾಹವನ್ನ ಅಥವಾ ಅವನು ಒಂದು ನಿರ್ದಿಷ್ಟ ಗುಂಪಿಗೆ ಸೇರಿದ್ದನ್ನ ಸೂಚಿಸ್ತವೆ.
ಸರಿ, ನಮ್ಮ ಕನ್ನಡ ಆಕಾರದಲ್ಲಿ ಜಲಟ ಪದಕ್ಕೆ ಎರಡು ವಿವರಣೆ ಕೊಟ್ಟಿದ್ದಾರೆ. ಒಂದು, ಅವನು ಮೋಶೆಯ ಧರ್ಮಶಾಸ್ತ್ರದ ಬಗ್ಗೆ, ಅಂದ್ರೆ ಯಹೂದಿ ಕಾನೂನುಗಳನ್ನು ಪಾಲಿಸೋದ್ರಲ್ಲಿ ಬಹಳ ಉತ್ಸಾಹ ಇದ್ದವನು ಅಂತ.
ಹ್ಮ್, ಅದು ಒಂದು ಸಾಧ್ಯತೆ. ಆದ್ರೆ ಇನ್ನೊಂದು ಅರ್ಥ ಇದೆಯಲ್ಲ, ಅದು ಹೆಚ್ಚು ಚರ್ಚೆಯಲ್ಲಿರೋದು, ಐತಿಹಾಸಿಕವಾಗಿಯೂ ಹೆಚ್ಚು ಗಮನ ಸೆಳೆದಿರೋದು.
ಅದೇನು?
ಅಂದ್ರೆ ಸೀಮೋನನು ಜಲಟರು ಅಂತ ಒಂದು ಗುಂಪಿತ್ತಲ್ಲ, ಆ ಗುಂಪಿಗೆ ಸೇರಿದವನು ಅನ್ನೋದು. ಇದೊಂದು ರಾಜಕೀಯ ಮತ್ತು ಧಾರ್ಮಿಕ ಗುಂಪು.
ಓ, ಜಲಟರು ಅನ್ನೋ ಗುಂಪು. ಹಾಗಾದ್ರೆ ಯಾರಿವರು? ನಮ್ಮ ಕನ್ನಡ ಆಕಾರದಲ್ಲಿ ಇದರ ಬಗ್ಗೆ ಚೆನ್ನಾಗಿ ವಿವರಿಸಿದ್ದಾರೆ.
ಹೌದು, ಹೇಳಿ.
ಇವರು ಮೂಲತಃ ಯಹೂದ್ಯ ರಾಷ್ಟ್ರಪ್ರೇಮಿಗಳು. ಆ ಕಾಲದಲ್ಲಿ ಯಹೂದಿಯ ನಾಡು ರೋಮನ್ನರ ಆಳ್ವಿಕೆಯಲ್ಲಿತ್ತಲ್ಲ, ಅದರಿಂದ ತಮ್ಮ ನಾಡಿಗೆ ಸ್ವಾತಂತ್ರ್ಯ ಬೇಕು ಅಂತ ಹೋರಾಟ ಮಾಡ್ತಿದ್ದ ಗುಂಪಿವರು.
ಹೌದು. ಹ್ಮ್, ಕೇವಲ ರಾಜಕೀಯ ಸ್ವಾತಂತ್ರ್ಯ ಅಲ್ಲ, ಅವರಿಗೆ ಧರ್ಮವೂ ಮುಖ್ಯವಾಗಿತ್ತು. ರೋಮನ್ನರ ಆಳ್ವಿಕೆ, ಅವರ ಸಂಸ್ಕೃತಿ ತಮ್ಮ ಧರ್ಮಕ್ಕೆ, ದೇವರಿಗೆ ಸಲ್ಲಿಸಬೇಕಾದ ನಿಷ್ಠೆಗೆ ಅಡ್ಡಿ ಅಂತ ಅವರು ಭಾವಿಸಿದ್ರು. ದೇವರು ಒಬ್ಬನೇ ನಮ್ಮ ಅರಸ, ನಮ್ಮ ಪ್ರಭು ಅಂತ ನಂಬಿದ್ರು.
ಅಷ್ಟೇ ಅಲ್ಲ, ಈ ಗುರಿ ಸಾಧನೆಗಾಗಿ ಅವರು ಶಸ್ತ್ರ ಹಿಡಿಯೋಕೂ ಸಿದ್ಧರಿದ್ರು ಅಂತ ಆಕರ ಹೇಳುತ್ತೆ. ರೋಮನ್ನರ ವಿರುದ್ಧ ಹೋರಾಡಿ ಸತ್ರೆ ಅದೇ ನಿಜವಾದ ಹುತಾತ್ಮತೆ ಅಂತ ಅವರ ನಂಬಿಕೆಯಾಗಿದ್ದು.
ಹೌದು, ಇವರನ್ನ ಆ ಹಿಂದೆ ಮಕ್ಕಬೀಯರು ಹೋರಾಟ ಮಾಡಿದ್ರಲ್ಲ, ಅವರ ಉತ್ತರಾಧಿಕಾರಿಗಳು ಅಂತಾನೂ ಕೆಲವರು ಪರಿಗಣಿಸ್ತಾರೆ.
ಹಾ, ಆದರೆ ಇಲ್ಲಿ ಒಂದು ವಿಶೇಷ ಸ್ಪಷ್ಟಪಡಿಸಬೇಕು. ಆಕರದಲ್ಲೇ ಹೇಳಿರೋ ಹಾಗೆ ಜಲಟರು ಅಂದ ತಕ್ಷಣ ಎಲ್ಲರೂ ಹಿಂಸಾತ್ಮಕ ಹೋರಾಟಗಾರರೇ ಆಗಿರ್ಲಿಲ್ವಂತೆ.
ನಿಜ, ಆ ಗುಂಪಿನಲ್ಲೇ ಬೇರೆ ಬೇರೆ ತರಹದ ನಿಲುವುಗಳಿದ್ವು. ಕೆಲವರು ತುಂಬಾ ತೀವ್ರಗಾಮಿಗಳು, ಇನ್ನು ಕೆಲವರು ಸ್ವಲ್ಪ ಸೌಮ್ಯವಾದಿಗಳು, ಮಂದಗಾಮಿಗಳು ಅಂತಾರಲ್ಲ ಹಾಗೆ. ಇನ್ನು ಕೆಲವರು ಕೇವಲ ಧಾರ್ಮಿಕವಾಗಿ, ರಾಜಕೀಯವಾಗಿ ಚಿಂತನೆ ಮಾಡೋರಷ್ಟೇ.
ನಮ್ಮ ಕನ್ನಡ ಆಕರದಲ್ಲಿ ಒಂದು ಆಧುನಿಕ ಹೋಲಿಕೆಯನ್ನು ಕೊಟ್ಟಿದ್ದಾರೆ. ನಾವದನ್ನ ಇಲ್ಲಿ ಹೇಳಬೇಕು, ಯಾಕಂದ್ರೆ ಅದು ಮೂಲದಲ್ಲಿದೆ. ಇಂದಿನ ಕೆಲವು ಶಸ್ತ್ರಾಸ್ತ್ರ ಹೋರಾಟ ಮಾಡೋ ಗುಂಪುಗಳಿದಾರಲ್ಲ, ಉದಾಹರಣೆಗೆ ನಕ್ಸಲರು ಅಂತ, ಅವರಿಗೆ ಈ ಜಲಟರನ್ನ ಹೋಲಿಸಬಹುದು ಅಂತ ಆ ಮೂಲದಲ್ಲಿ ಹೇಳಿದ್ದಾರೆ.
ಓಹ್, ಸರಿ. ಅದು ಆ ಕಾಲದ ಸನ್ನಿವೇಶ ಅರ್ಥ ಮಾಡ್ಕೊಳ್ಳಕ್ಕೆ ಕೊಟ್ಟಿರೋ ಹೋಲಿಕೆ ಇರಬಹುದು.
ಹೌದು. ಆಮೇಲೆ ಈ ಜಲಟರ ಗುಂಪಿನ ದೊಡ್ಡ ಮಟ್ಟದ ಹೋರಾಟ, ಸಂಘಟಿತ ಹೋರಾಟ ನಡೀತು ನೋಡಿ, ಅದು ಕ್ರಿಸ್ತಶಕ ಎಪ್ಪತ್ತರಲ್ಲಿ.
ಹೌದು, ರೋಮನ್ ಸಾಮ್ರಾಜ್ಯದ ವಿರುದ್ಧ. ಆದ್ರೆ ಆ ಹೋರಾಟದಲ್ಲಿ ಅವರು ಸೋತ್ರು. ಅದರ ಪರಿಣಾಮ ಏನಾಯ್ತು ಅಂದ್ರೆ ಜೆರುಸಲೇಂ ನಗರ, ಆ ಪವಿತ್ರ ದೇವಾಲಯ ಎಲ್ಲವೂ ನಾಶವಾಯ್ತು. ಯಹೂದಿ ಇತಿಹಾಸದಲ್ಲೇ ಅದೊಂದು ದೊಡ್ಡ ದುರಂತ.
ಈಗ ನೋಡಿ, ಇಲ್ಲೊಂದು ನಿಜವಾಗ್ಲೂ ಆಶ್ಚರ್ಯ ಆಗೋ ವಿಷಯ ಇದೆ. ಯೇಸು ತನ್ನ ಅಪೊಸ್ತಲರ ಗುಂಪಿಗೆ, ತನ್ನ ಅತಿ ಹತ್ತಿರದ ವಲಯಕ್ಕೆ ಎಂಥ ವಿಭಿನ್ನ ಹಿನ್ನೆಲೆಯವರನ್ನ ಆರಿಸಿಕೊಂಡಿದ್ದ ಅಂತ.
ಹೌದಲ್ವೇ?
ಒಂದು ಕಡೆ ರೋಮನ್ ಆಡಳಿತವನ್ನೇ ಕಿತ್ತೆಸಿಬೇಕು ಅಂತಿದ್ದ ಜಲಟ ಸೀಮೋನ, ಇನ್ನೊಂದು ಕಡೆ ಅದೇ ರೋಮನ್ ಆಡಳಿತಕ್ಕಾಗಿ ತನ್ನ ಸ್ವಂತ ಜನರಿಂದ, ಯಹೂದ್ಯರಿಂದ ತೆರಿಗೆ ವಸೂಲಿ ಮಾಡ್ತಿದ್ದ ಮತ್ತಾಯ.
ಹಾ, ಹೌದು ಹೌದು, ಇಬ್ರೂ ಒಂದೇ ಗುಂಪಲ್ಲಿ. ಇದು ಇದು ಯೇಸುವಿನ ಸಂದೇಶದ ಬಗ್ಗೆ, ಅವರ ಆಯ್ಕೆಯ ಬಗ್ಗೆ ಬಹಳ ಮುಖ್ಯವಾದ ವಿಷಯವನ್ನ ಹೇಳತ್ತೆ.
ಏನ್ ಹೇಳುತ್ತೆ?
ಅಂದ್ರೆ ಅವರು ಯಾವುದೇ ಒಂದು ರಾಜಕೀಯ ಸಿದ್ಧಾಂತಕ್ಕೆ ಅಥವಾ ಒಂದು ಸಾಮಾಜಿಕ ವರ್ಗಕ್ಕೆ ಅಥವಾ ಸಾಂಸ್ಕೃತಿಕ ಹಿನ್ನೆಲೆಗೆ ಸೀಮಿತರಾಗಿರ್ಲಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಒಬ್ಬ ತೀವ್ರವಾದಿ ರಾಷ್ಟ್ರಪ್ರೇಮಿ, ಇನ್ನೊಬ್ಬ ರೋಮನ್ ಆಡಳಿತದ ಜೊತೆ ಕೆಲ್ಸ ಮಾಡೋನು, ಇಬ್ಬರನ್ನೂ ಒಟ್ಟಿಗೆ ಸೇರ್ಸಿದ್ದಿದೆಯಲ್ಲ, ಅದು ಆ ಕಾಲಕ್ಕೆ ನಿಜಕ್ಕೂ ಒಂದು ಕ್ರಾಂತಿಕಾರಕ ವಿಷಯವೇ ಸರಿ. ಇದು ಕೇವಲ ಸಹಿಷ್ಣುತೆ ಅಲ್ಲ, ಬಹುಶಃ ಒಂದು ಹೊಸ ರೀತಿಯ ಸಮುದಾಯವನ್ನ, ದೇವರ ರಾಜ್ಯವನ್ನ ಕಟ್ಟೋ ಸೂಚನೆ ಇರ್ಬೋದು.
ಹೌದು, ಬಹುಶಃ ಆ, ಯೇಸು ತಮ್ಮ ಯಹೂದ್ಯ ಪರಂಪರೆಗೆ ತುಂಬಾ ನಿಷ್ಠರಾಗಿದ್ದ, ರೋಮನ್ನರ ಬಗ್ಗೆ ಅಸಮಾಧಾನ ಹೊಂದಿದ್ದ ಜನರನ್ನ ತಲುಪೋಕೆ ಸಿಮೋನನಂತವರನ್ನ ಆರಿಸ್ಕೊಂಡ್ರಾ?
ಖಂಡಿತ ಇರಬಹುದು. ಅವನ ಮೂಲಕ ಆ ವರ್ಗದ ಜನರನ್ನು ಮುಟ್ಟೋ ಉದ್ದೇಶ ಇರ್ಬೋದು.
ಸರಿ, ಹಾಗಾದ್ರೆ ಅಪೊಸ್ತಲನಾದ್ಮೇಲೆ ಸೀಮೋನನ ಜೀವನ ಹೇಗಿತ್ತು? ಅವನು ಎಲ್ಲಿಗೆ ಹೋದ, ಏನ್ ಮಾಡ್ದ, ಅವನು ಕೊನೆಗಾಲ ಹೇಗಿತ್ತು? ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಆ ಈ ವಿಷಯದಲ್ಲಿ ಖಚಿತವಾದ ಐತಿಹಾಸಿಕ ದಾಖಲೆಗಳು ಬಹಳ ಕಡಿಮೆ. ನಮ್ಮ ಎರಡೂ ಆಕರಗಳು ಇದನ್ನೇ ಹೇಳುತ್ತವೆ. ಅವನ ನಂತರದ ಜೀವನ, ಅವನು ಎಲ್ಲಿ ಧರ್ಮ ಪ್ರಚಾರ ಮಾಡ್ದ, ಹೇಗೆ ಸತ್ತ, ಅವನ ಸಮಾಧಿ ಎಲ್ಲಿದೆ, ಇದರ ಬಗ್ಗೆ ಸ್ಪಷ್ಟವಾದ ಖಚಿತವಾದ ಮಾಹಿತಿ ಸಿಗೋದಿಲ್ಲ.
ಅಯ್ಯೋ, ಹಾಗಾದ್ರೆ ಅವನ ಬಗ್ಗೆ ಕಥೆಗಳು, ಸಂಪ್ರದಾಯಗಳು ಏನೂ ಇಲ್ವಾ?
ಇಲ್ಲ, ಇವೆ, ಖಂಡಿತ ಇವೆ. ಆದ್ರೆ ಇವುಗಳಲ್ಲಿ ಬಹಳಷ್ಟು ನಂತರದ ಕಾಲದಲ್ಲಿ ಬರೆದ ಅಪಕ್ರಿಫಿಕಲ್ ಗ್ರಂಥಗಳಿಂದ ಬಂದಿರೋದು. ಅಂದ್ರೆ ಅವುಗಳನ್ನ ಅಧಿಕೃತ ಅಂತ ಪರಿಗಣಿಸೋದಿಲ್ಲ.
ಹ್ಮ್, ಅರ್ಥ ಆಯ್ತು.
ಉದಾಹರಣೆಗೆ Passion of Simon and Jude ಅಂತ ಒಂದು ಪುಸ್ತಕ ಇದೆ. ಇದರಲ್ಲಿ ಕಥೆಗಳಿರಬಹುದು, ಆದ್ರೆ ಐತಿಹಾಸಿಕ ಸತ್ಯ ಅಂತ ಹೇಳೋಕ್ಕಾಗಲ್ಲ.
ಹಾಗಾದ್ರೆ ಅಂಥ ಪ್ರಮುಖವಾದ ಸಂಪ್ರದಾಯ ಏನ್ ಹೇಳುತ್ತೆ ಸೀಮೋನನ್ ಬಗ್ಗೆ?
ಹೆಚ್ಚು ಪ್ರಚಲಿತದಲ್ಲಿರೋ ಒಂದು ನಂಬಿಕೆ ಏನಂದ್ರೆ, ಸೀಮೋನ ಮತ್ತೆ ಇನ್ನೊಬ್ಬ ಅಪೊಸ್ತಲ ಯೂದ ತದ್ದೇಯ ಇಬ್ರು ಒಟ್ಟಿಗೆ ಪರ್ಷ್ಯಾಕ್ ಹೋದ್ರು ಅಂತ. ಅಂದ್ರೆ ಇವಾಗಿನ ಇರಾನ್ ಪ್ರದೇಶಕ್ಕೆ.
ಓ, ಇಬ್ರೂ ಒಟ್ಟಿಗೆ.
ಹೌದು. ಅಲ್ಲಿ ಅವರು ಧರ್ಮ ಪ್ರಚಾರ ಮಾಡ್ತಿದ್ದಾಗ ಕ್ರಿಸ್ತಶಕ ಅರವತ್ತೈದರ ಸುಮಾರಿಗೆ ಇಬ್ರನ್ನು ಕೊಂದ್ರು, ಅಂದ್ರೆ ಹುತಾತ್ಮರಾದ್ರು ಅಂತ ಹೇಳಲಾಗುತ್ತೆ.
ಸೀಮೋನನನ್ನ ಹೇಗೆ ಕೊಂದ್ರು ಅಂತ ಏನಾದ್ರೂ ಇದೆಯಾ?
ಹೌದು, ಅವನನ್ನ ಗರಗಸದಿಂದ ಸೀಳಿಕೊಂದ್ರು ಅಂತ ಒಂದು ಬಲವಾದ ನಂಬಿಕೆ ಇದೆ. ಅದಕ್ಕೇನೆ ಕ್ರೈಸ್ತ ಕಲೆಗಳಲ್ಲಿ, ಚಿತ್ರಗಳಲ್ಲಿ ಸೀಮೋನನನ್ನ ಚಿತ್ರಿಸುವಾಗ ಸಾಮಾನ್ಯವಾಗಿ ಅವನ ಕೈಯಲ್ಲಿ ಗರಗಸ ಇರುತ್ತೆ.
ಓ, ಇದೊಂದು ಸಂಪ್ರದಾಯ. ಬೇರೆ ಕಥೆಗಳು ಇವೆಯಾ?
ಇವೆ. ಬೇರೆ ಬೇರೆ ಕಡೆ ಅವನು ಸೇವೆ ಮಾಡ್ದ ಅಂತನೂ ಹೇಳ್ತಾರೆ. ಕೆಲವರು ಅರ್ಮೇನಿಯಾ, ಕೆಲವರು ಬೈರುತ್ ಅಂದ್ರೆ ಲೆಬನಾನ್, ಈಜಿಪ್ಟ್ ಈ ಕಡೆ ಎಲ್ಲ ಬೋಧನೆ ಮಾಡ್ದ ಅಂತಾರೆ. ಅಷ್ಟೇ ಯಾಕೆ, ರೋಮನ್ ಬ್ರಿಟನ್ಗೆ ಹೋದ ಅಂತನೂ ಒಂದು ಕಥೆ ಇದೆ.
ಹೌದಾ, ಅವನ ಮರಣದ ಬಗ್ಗೆ?
ಆ ಶಿಲುಬೆಗೆ ಹಾಕಿದ್ರು, ಬಾಣಗಳಿಂದ ಕೊಂದ್ರು ಅಥವಾ ಸಹಜವಾಗಿ ಸತ್ತ ಅಂತನೂ ಕೆಲವು ಕಡೆ ಹೇಳಲಾಗುತ್ತೆ. ಆದ್ರೆ ಈ ಪರ್ಷಿಯಾದಲ್ಲಿ ಯೂದನ ಜೊತೆ ಹುತಾತ್ಮನಾದ ಕಥೆಯೇ ಹೆಚ್ಚು ಪ್ರಚಲಿತದಲ್ಲಿದೆ. ಆದ್ರೆ ಮತ್ತೆ ಹೇಳ್ತೀನಿ, ಇವು ದೃಢಪಟ್ಟ ಐತಿಹಾಸಿಕ ಸತ್ಯಗಳಲ್ಲ.
ಸರಿ, ಇವುಗಳಲ್ಲದೆ ಸೀಮೋನನ ಬಗ್ಗೆ ಬೇರೆ ಏನಾದ್ರೂ ಕುತೂಹಲಕಾರಿ ವಿಷಯಗಳು?
ಹ್ಮ್.
ಒಂದು ಗ್ರೀಕ್ ಸಂಪ್ರದಾಯದ ಬಗ್ಗೆ ನಮ್ಮ ಕನ್ನಡ ಆಕರದಲ್ಲಿ ಹೇಳಿದ್ದಾರೆ. ಯೇಸು ತನ್ನ ಮೊದಲ ಅದ್ಭುತ ಮಾಡಿದ್ನಲ್ಲ, ಕಾನಾ ಅನ್ನೋ ಊರಿನ ಮದುವೆ ಮನೆಯಲ್ಲಿ ನೀರನ್ನ ದ್ರಾಕ್ಷರಸ ಮಾಡಿದ್ದು.
ಹೌದು ಹೌದು.
ಆ ಮದುವೆಯಲ್ಲಿ ಮದುಮಗನೇ ಈ ಸೀಮೋನ ಆಗಿದ್ದನಂತೆ. ಆ ಘಟನೆಯಿಂದ ಪ್ರಭಾವಿತನಾಗಿ ಅವನು ಯೇಸುವಿನ ಶಿಷ್ಯನಾದ ಅಂತ ಆ ಸಂಪ್ರದಾಯ ಹೇಳುತ್ತೆ. ಇದು ಸಹ ಒಂದು ನಂಬಿಕೆ ಅಷ್ಟೇ.
ಇಂಟ್ರೆಸ್ಟಿಂಗ್. ಇನ್ನೊಂದು ವಿಷಯ ಅಂದ್ರೆ, ಅವನನ್ನ ಕೆಲವು ವೃತ್ತಿಯವರು ತಮ್ಮ ಪಾಲಕ ಸಂತ ಅಂತ ಪರಿಗಣಿಸ್ತಾರಲ್ಲ?
ಹೌದು, ಇಂಗ್ಲಿಷ್ ಆಕರದ ಪ್ರಕಾರ ಮರಕಡಿಯೋರು, ಚರ್ಮ ಹದ ಮಾಡೋರು, ಚರ್ಮದ ಕೆಲಸ ಮಾಡೋರು ಇವರೆಲ್ಲ ಸೀಮೋನನನ್ನ ತಮ್ಮ ಪಾಲಕ ಸಂತ ಅಂತ ನೋಡ್ತಾರೆ. ಬಹುಶಃ ಆ ಗರಗಸದಿಂದ ಕೊಂದ ಕಥೆಗೆ ಇದು ಸಂಬಂಧ ಇರಬಹುದು.
ಹೌದು, ಇರಬಹುದು. ಸರಿ, ಹಾಗಾದ್ರೆ ಸೀಮೋನನ ಬಗ್ಗೆ ಇಷ್ಟು ತಿಳಿತು. ಈಗ ಯೂದನ ಕಡೆಗೆ ಬರೋಣವೇ?
ಖಂಡಿತ. ಯೂದ ಅಂದ್ರೆ ತದ್ದೇಯ ಅಂತಾನೂ ಕರೀತಾರಲ್ಲ, ಆ ಅಪೋಸ್ತಲ.
ಹೌದು, ಇವನ ಹೆಸರು ಅಪೋಸ್ತಲರ ಪಟ್ಟಿಗಳಲ್ಲಿ ಖಚಿತವಾಗಿ ಇದೆ. ಲೂಕ, ಮತ್ತಾಯ, ಮಾರ್ಕ, ಅಪೋಸ್ತಲರ ಕೃತ್ಯಗಳು ಎಲ್ಲದರಲ್ಲೂ
ಇದೆ. ಆದ್ರೆ ಸೀಮೋನನ ಹಾಗೇನೆ ಇವನಿಗೂ ಬೇರೆ ಬೇರೆ ಹೆಸರುಗಳಿವೆ. ಲೂಕ ಮತ್ತೆ ಅಪೋಸ್ತಲರ ಕೃತ್ಯಗಳಲ್ಲಿ ಅವನನ್ನ ಯಾಕೋಬನ ಮಗನಾದ ಯೂದ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹ್ಮ್.
ಆದರೆ ಮತ್ತಾಯರ್ ಮತ್ತೆ ಮಾರ್ಕನ ಸುವಾರ್ತೆಗಳಲ್ಲಿ ಅದೇ ಜಾಗದಲ್ಲಿರೋ ಅಪೋಸ್ತಲನ ಹೆಸರು ತದ್ದೇಯ ಅಂತ ಇದೆ. ಕೆಲವು ಹಳೆಯ ಪ್ರತಿಗಳಲ್ಲಿ ಲೆಬ್ಬೇಯ ಅಂತಾನೂ ಇದೆ.
ಓ, ಇದು ಯಾಕಿಷ್ಟು ಗೊಂದಲ? ಯಾಕೆ ಇಷ್ಟೊಂದು ಹೆಸರುಗಳು?
ಆ ಇದಕ್ಕೆ ಒಂದು ಮುಖ್ಯ ಕಾರಣ ಇರ್ಬೋದು ಅಂತ ಹೇಳ್ತಾರೆ. ಯೇಸುವನ್ನ ಶತ್ರುಗಳಿಗೆ ಹಿಡಿದುಕೊಟ್ನಲ್ಲ, ಆ ಅಪೋಸ್ತಲನ ಹೆಸರೇನು?
ಯೂದ, ಯೂದ ಇಸ್ಕರಿಯೋತ.
ಹೌದು, ಅದೇ ಹೆಸರು. ಆ ಕೆಟ್ಟೆಸರು ಅಂಟುಕೊಂಡಿದೆಯಲ್ಲ ಅದಕ್ಕೆ. ಆ ಕಳಂಕದಿಂದಾಗಿ ಈ ಒಳ್ಳೆಯ ಅಪೋಸ್ತಲನಾದ ಯೂದನನ್ನ ಗುರ್ತಿಸೋಕೆ ಬೇರೆ ಹೆಸರುಗಳನ್ನ, ಅಂದ್ರೆ ತದ್ದೇಯ, ಲೆಬ್ಬೇಯ ಈ ಥರ ಹೆಸರುಗಳನ್ನ ಬಳಸ್ತ್ರು ಅಂತ ಅನ್ಸುತ್ತೆ.
ಹೌದು, ಕನ್ನಡ ಆಕಾರದಲ್ಲೂ ಇದರ ಬಗ್ಗೆ ಹೇಳಿದ್ದಾರೆ. ಆ ಕೆಟ್ಟ ಹೆಸರನ್ನ ನೆರಳು ಈ ಯೂದನ ಮೇಲೆ ಬೀಳಬಾರದು ಅಂತ ಹೀಗೆ ಮಾಡಿರ್ಬೋದು ಅಂತ.
ನಿಜ. ಯೋವಾನನ ಸುವಾರ್ತೆಯಲ್ಲಿ ಹದಿನಾಲ್ಕು ಇಪ್ಪತ್ತೆರಡರಲ್ಲಿ ಈ ಗೊಂದಲ ಇಲ್ಲ. ಅಲ್ಲಿ ಕೊನೆಯ ಭೋಜನದ ಟೈಮಲ್ಲಿ ಯೇಸುವಿಗೆ ಒಬ್ಬ ಪ್ರಶ್ನೆ ಕೇಳ್ತಾನಲ್ಲ, ಅವನನ್ನ ಯೋಧ ಇಸ್ಕರಿಯೋತನಲ್ಲದವನು ಅಂತ ಸ್ಪಷ್ಟವಾಗಿ ಬರ್ದಿದ್ದಾರೆ.
ಹೌದು,
ಹಾಗಾಗಿ ಅದು ಖಂಡಿತ ನಮ್ಮ ಯೂದನೇ.
ಆತ ಕೇಳಿದ ಪ್ರಶ್ನೆ ಕೂಡ ಮುಖ್ಯ ಅಂತ ಹೇಳಿದ್ರಿ.
ಹೌದು, ಅವನು ಕೇಳ್ತಾನೆ, ಪ್ರಭು, ನೀವು ನಿಮ್ಮನ್ನ ಈ ಲೋಕಕ್ಕೆಲ್ಲಾ ತೋರ್ಸ್ಕೊಳ್ದೆ ನಮಗೆ ಮಾತ್ರ ಯಾಕ್ ತೋರ್ಸ್ಕೊಳ್ತಿದ್ದೀರಾ ಅಂತ.
ಇದು ಯಾಕೆಷ್ಟು ಮುಖ್ಯವಾದ ಪ್ರಶ್ನೆ?
ಯಾಕಂದ್ರೆ ಅದು ಒಂದ್ರೀತಿಯಲ್ಲಿ ಸಹಜವಾದ ಪ್ರಶ್ನೆ. ನೀವು ದೇವರ ಮಗ ಮೆಸ್ಸಿಯ ಆಗಿದ್ರೆ ನಿಮ್ಮ ಶಕ್ತಿ, ನಿಮ್ಮ ಮಹಿಮೆಯನ್ನ ಇಡೀ ಪ್ರಪಂಚಕ್ಕೆ ತೋರ್ಸ್ಬಿಡಿ, ಆಗ ಎಲ್ಲರೂ ನಂಬ್ತಾರಲ್ಲ ಅಂತ ಅವನ ಅನ್ಸಿಕೆ.
ಹೌದು, ಲಾಜಿಕಲ್ ಅನ್ಸುತ್ತೆ.
ಆದರೆ ಯೇಸುವಿನ ಉತ್ತರ ನೋಡಿ, ಅವರು ನೇರವಾಗಿ ಅದಕ್ಕೆ ಉತ್ತರ ಕೊಡಲ್ಲ.
ಬದಲಿಗೆ ಯಾರು ನನ್ನನ್ನ ಪ್ರೀತಿಸಿ ನನ್ನ ಮಾತುಗಳನ್ನ ಕೇಳ್ತಾರೋ ಅವರಿಗೆ ನಾನು ಮತ್ತು ನನ್ನ ತಂದೆ ನಮ್ಮನ್ನ ತೋರ್ಸ್ಕೊಳ್ತೀವಿ ಅಂತಾರೆ. ಅಂದ್ರೆ ನಿಜವಾದ ದೇವರ ಅನುಭವ ಅನ್ನೋದು ಹೊರಗಿನ ಪ್ರದರ್ಶನದಿಂದ ಬರೋಲ್ಲ, ಅದು ಪ್ರೀತಿ, ನಂಬಿಕೆ, ವಿಧೇಯತೆಯಿಂದ ಒಳಗಿನಿಂದ ಬರ್ಬೇಕು ಅನ್ನೋ ಹಾಗೆ ಸೂಚಿಸ್ತಿದ್ದಾರೆ.
ಅಂದ್ರೆ ಹ್ಮ್ ಆಳವಾದ ಮಾತು. ಈಗ ಹೊಸ ಒಡಂಬಡಿಕೆಯಲ್ಲಿ ಯೂದನ ಪತ್ರ ಅಂತ ಇದೆಯಲ್ಲ, ಚಿಕ್ಕ ಪತ್ರ ಅದು. ಅದನ್ನು ಬರ್ದಿದ್ಯಾರು? ಇದೇ ಯೂದನಾ?
ಆ ಎಲ್ಲೂ ಸ್ವಲ್ಪ ಚರ್ಚೆ ಇದೆ. ಪತ್ರದ ಶುರುನಲ್ಲಿ ಬರೆದವರು ಯೇಸು ಕ್ರಿಸ್ತರ ದಾಸನೂ ಯಾಕೋಬನ ಸಹೋದರನೂ ಆದ ಯೂದನು ಅಂತ ಪರಿಚಯ ಮಾಡ್ಕೊಳ್ತಾರೆ.
ಯಾಕೋಬನ ಸಹೋದರನಾದ ಯೂದ.
ಹೌದು. ಈಗ ಈ ಯೂದ ಯಾರು? ನಮ್ಮ ಅಪೋಸ್ತಲ ಯೂದನೇ ಯಾಕೋಬನ ಮಗ ಅಥವಾ ಯೇಸುವಿಗೆ ಸಹೋದರರು ಅಂತ ಕರೀತಾರಲ್ಲ, ಬಹುಶಃ ಸೋದರ ಸಂಬಂಧಿಗಳು, ಅವರಲ್ಲಿ ಒಬ್ಬನಾದ ಯೂದನೇ ಬರದದ್ದ ಅನ್ನೋ ಬಗ್ಗೆ ಭಿನ್ನಾಭಿಪ್ರಾಯ ಇದೆ. ಕನ್ನಡ ಆಕರದಲ್ಲೂ ಈ ವಿವಾದದ ಬಗ್ಗೆ ಹೇಳಿದ್ದಾರೆ.
ಹಾಗಾದ್ರೆ ಇದು ಅಪೋಸ್ತಲ ಯೂದ ಬರದದ್ದಲ್ಲದಿರೋ ಸಾಧ್ಯತೆನೂ ಇದೆಯಾ?
ಇದೆ. ಯಾಕಂದ್ರೆ ಸುವಾರ್ತೆಗಳಲ್ಲಿ ಮತ್ತಾಯ ಹದಿಮೂರು ಐವತ್ತೈದು, ಮಾರ್ಕ್ ಆರು ಪಾಯಿಂಟ್ ಮೂರು ಯೇಸುವಿನ ಸಹೋದರರ ಹೆಸರುಗಳ ಪಟ್ಟಿ ಇದೆ: ಯಾಕೋಬ, ಯೋಸೇಫ, ಸೀಮೋನ ಮತ್ತೆ ಯೂದ.
ಹೌದು.
ಈ ಪತ್ರವನ್ನ ಬರೆದಿದ್ದು ಈ ಯೂದ ಇರಬಹುದು ಅಂತ ಒಂದು ಪ್ರಬಲವಾದ ಇದೆ. ಯಾಕಂದ್ರೆ ಈ ಸಹೋದರರಲ್ಲಿ ಒಬ್ಬನಾದ ಯಾಕೋಬ ಇದಾನಲ್ಲ, ಅವನು ಆಮೇಲೆ ಜೆರುಸಲೇಂ ಚರ್ಚ್ನ ಮುಖ್ಯಸ್ಥನಾದ ಮತ್ತೆ ಯಾಕೋಬನ ಪತ್ರ ಅಂತ ಹೊಸ ಒಡಂಬಡಿಕೆಯಲ್ಲೇ ಒಂದು ಪತ್ರ ಬರೆದಿದ್ದಾನೆ.
ಓ ಹೌದು.
ಆತನ ಸಹೋದರನಾದ ಈ ಯೂದನೇ ಈ ಚಿಕ್ಕ ಪತ್ರವನ್ನ ಬರೆದಿರಬಹುದು ಅಂತ ಕೆಲವರು ವಾದಿಸ್ತಾರೆ. ಆ ಕಾಲದಲ್ಲಿ ಹತ್ತಿರದ ಸಂಬಂಧಿಗಳನ್ನ ಸಹೋದರ ಅಂತ ಕರೆಯೋದು ಸಹಜವಾಗಿತ್ತು.
ಆದ್ರೆ ಪರಂಪರೆಯ ಪ್ರಕಾರ ಅಪೊಸ್ತಲ ಯೂದನೇ ಬರೆದ ಅಂತ ನಂಬಿಕೆ ಇದೆಯಲ್ಲ?
ಹೌದು, ಖಂಡಿತ. ಸಾಂಪ್ರದಾಯಿಕವಾಗಿ ಇದನ್ನ ಅಪೊಸ್ತಲ ಯೂದನೇ ಬರ್ದ ಅಂತ ನಂಬಲಾಗಿದೆ. ಇಂಗ್ಲಿಷ್ ಆಕರದಲ್ಲಿ ಪೋಪ್ ಬೆನೆಡಿಕ್ಟ್ ಸಿಕ್ಸ್ಟೀನ್ ಅವರು ಕೂಡ ಇದೇ ನಿಲುವನ್ನ ಬೆಂಬಲಿಸಿದ್ರು ಅಂತ ಉಲ್ಲೇಖ ಇದೆ.
ಸರಿ, ಯಾರು ಬರೆದಿದ್ರೂ ಆ ಪತ್ರದ ಮಹತ್ವ ಏನು?
ಅದು ಚಿಕ್ಕ ಪತ್ರ ಆದ್ರೂ ಬಹಳ ಶಕ್ತಿಯುತವಾಗಿದೆ. ಆರಂಭದ ಚರ್ಚ್ನಲ್ಲಿ ಕೆಲವು ತಪ್ಪು ಬೋಧನೆಗಳು, ನೈತಿಕ ಶಿಸ್ತು ಇಲ್ಲದಿರೋದು ಹರಡ್ತಾ ಇತ್ತು. ಅದರ ವಿರುದ್ಧ ಬಹಳ ತೀವ್ರವಾಗಿ, ಭಾವೋದ್ರಿಕ್ತವಾಗಿ ಎಚ್ಚರಿಕೆ ಕೊಡುತ್ತೆ ಈ ಪತ್ರ. ಒರಿಜಿನ್ ಅನ್ನೋ ಹಳೆ ಚಿಂತಕ ಇದನ್ನ ಕೆಲವೇ ಸಾಲುಗಳಲ್ಲಿರೋ ಗಟ್ಟಿಯಾದ ಸಿದ್ಧಾಂತ ಅಂತ ಹೊಗಳಿದಾನೆ.
ಓಕೆ, ಈಗ ಅಪೋಸ್ತಲ ಯೂದನ ನಂತರದ ಜೀವನ, ಅವನ ಮರಣದ ಬಗ್ಗೆ ಏನು ಸಂಪ್ರದಾಯಗಳಿವೆ? ಸೀಮೋನನ ಹಾಗೇನೆ ಇಲ್ಲೂ ಖಚಿತ ಮಾಹಿತಿ ಕಡಿಮೆನಾ?
ಹೌದು, ಬಹುತೇಕ ಹಾಗೇನೆ. ಖಚಿತವಾದ ಐತಿಹಾಸಿಕ ದಾಖಲೆಗಳು ಕಡಿಮೆ. ಕನ್ನಡ ಆಕರದ ಪ್ರಕಾರ ಒಂದು ಸಂಪ್ರದಾಯ ಏನ್ ಹೇಳುತ್ತೆಂದ್ರೆ, ಅವನು ಮೊದಲು ಪ್ಯಾಲೆಸ್ಟೈನ್ನಲ್ಲಿ, ಆಮೇಲೆ ಪರ್ಷಿಯಾ ಮತ್ತೆ ಅರ್ಮೇನಿಯಾದಲ್ಲಿ ಬೋಧನೆ ಮಾಡಿ ಅಲ್ಲೇ ಹುತಾತ್ಮನಾದ ಅಂತ.
ಮತ್ತೆ ಪರ್ಷಿಯ ಕಥೆ ಬಂತು. ಇಂಗ್ಲಿಷ್ ಆಕರದಲ್ಲೂ ಇದೇ ಇದೆಯಾ?
ಹೌದು, ಸೀಮೋನನ ಜೊತೆ ಪರ್ಷಿಯಾದಲ್ಲೇ ಕ್ರೀಶಾ ಅರವತ್ತೈದರಲ್ಲಿ ಹುತಾತ್ಮನಾದ ಅನ್ನೋ ಕಥೆ ಇಲ್ಲೂ ಪ್ರಚಲಿತದಲ್ಲಿದೆ.
ಸೀಮೋನನನ್ನ ಗರಗಸದಿಂದ ಕೊಂದ್ರೆ ಯೂದನನ್ನ ದೊಣ್ಣೆಯಿಂದ ಹೊಡೆದು ಕೊಂದ್ರು ಅಂತ ನಂಬಿಕೆ.
ಓ, ಅದಕ್ಕೇನಾ ಅವನ ಚಿತ್ರಗಳಲ್ಲಿ ಕೆಲವೊಮ್ಮೆ ದೊಣ್ಣೆ ಇರುತ್ತೆ.
ಹೌದು, ಹೆಚ್ಚಾಗಿ ದೊಣ್ಣೆ ಅಥವಾ ಗದೆ ಜೊತೆ ಚಿತ್ರಿಸ್ತಾರೆ. ಆದ್ರೆ ಇವನೂ ಸಹ ಅರ್ಮೇನಿಯಾ, ಲೆಬನಾನ್, ಬೈರೂತ್ ಇಲ್ಲೆಲ್ಲ ಸೇವೆ ಮಾಡ್ದ ಅಂತ ಬೇರೆ ಸಂಪ್ರದಾಯಗಳು ಇವೆ. ಇವು ಸಹ ನಂತರದ ಮೂಲಗಳನ್ನೇ ಆಧರಿಸಿವೆ.
ಸರಿ, ಈಗ ಯೂದನ ಬಗ್ಗೆ ಅತ್ಯಂತ ಪ್ರಸಿದ್ಧವಾದ ಆ, ಸ್ವಲ್ಪ ವಿಚಿತ್ರವಾದ ಬಿರುದಿನ ಬಗ್ಗೆ ಮಾತಾಡೋಣ. ಹತಾಶ ಪ್ರಕರಣಗಳ ಪಾಲಕ ಸಂತ ಅಂತ. ಇದು ಕೇಳೋಕ್ ಒಂಥರ ಅನಿಸುತ್ತೆ. ಹೇಗ್ ಬಂತು ಈ ಹೆಸರು?
ಹೌದು, ಇದು ನಿಜಕ್ಕೂ ಬಹಳ ಇಂಟ್ರೆಸ್ಟಿಂಗ್ ವಿಷಯ. ಸಂತ ಯೂದನನ್ನ ತೀರಾ ಕಷ್ಟದ ಸಂದರ್ಭಗಳಲ್ಲಿ, ಇದು ಇನ್ನೂ ಸಾಧ್ಯವೇ ಇಲ್ಲ ಅನ್ನೋ ಸ್ಥಿತಿಯಲ್ಲಿ ಸಹಾಯಕ್ಕಾಗಿ ಪ್ರಾರ್ಥನೆ ಮಾಡೋ ಸಂತ ಅಂತ ಪರಿಗಣಿಸ್ತಾರೆ.
ಆಸ್ಪತ್ರೆ ಕಾರ್ಯಕರ್ತರಿಗೂ ಪಾಲಕ ಸಂತ ಅಂತ ಹೇಳಿದ್ರಿ.
ಹೌದು, ಈ ಹತಾಶ ಪ್ರಕರಣಗಳ ಪಾಲಕ ಅನ್ನೋ ಬಿರುದು ಬರೋಕೆ ಕೆಲವು ಕಾರಣಗಳನ್ನ ಹೇಳ್ತಾರೆ.
ಯಾವುವು?
ಒಂದು, ಅವನು ಬರ್ದ ಪತ್ರ ಇದೆಯಲ್ಲ, ಅದರಲ್ಲೇ ಅವನು ನಂಬಿಕೆಯನ್ನ ಕಾಪಾಡ್ಕೊಳ್ಳಿ, ತಪ್ಪು ಬೋಧನೆಗಳ ವಿರುದ್ಧ ಹೋರಾಡಿ ಅಂತ ಬಹಳ ತೀವ್ರವಾಗಿ ಭಾವೋದ್ರಿಕ್ತವಾಗಿ ಮನವಿ ಮಾಡ್ತಾನಲ್ಲ, ಆ ತೀವ್ರತೆಯೇ ಕಷ್ಟದ ಸಂದರ್ಭಗಳಲ್ಲಿ ಅವನ ಸಹಾಯವನ್ನ ಕೋರಕ್ಕೆ ಪ್ರೇರಣೆಯಾಗಿರಬಹುದು ಅಂತ ಇಂಗ್ಲಿಷ್ ಆಕರಗಲಿ ಒಂದು ವಿವರಣೆ ಇದೆ.
ಹ್ಮ್. ಓಕೆ, ಇನ್ನೊಂದು ಕಾರಣ ಹೆಚ್ಚು ಜನಪ್ರಿಯ ಅನ್ಸುತ್ತೆ.
ಹೌದು, ಅದು ಅವನ ಹೆಸರಿಗೆ ಸಂಬಂಧಿಸಿದ್ದು. ಆಗ್ಲೇ ಮಾತಾಡಿದ್ವಲ್ಲ, ಅವನ ಹೆಸರು ಯೂದಾ ಇಸ್ಕೇರಿಯೋತನ ಹೆಸರನ್ನೇ ಹೋಲುತ್ತೆ.
ಹೌದು.
ಈ ಕಾರಣದಿಂದ ಮೊದಲಿನ ಕಾಲದಲ್ಲಿ ಜನರಿಗೆ ಗೊಂದಲ ಆಗಿ ಅಥವಾ ಆ ಕೆಟ್ಟ ಹೆಸರಿನ ನೆನಪಿಂದಾಗಿ ಸಂತ ಯೂದನ ಸಹಾಯವನ್ನ ಕೇಳೋಕೆ ಹಿಂಜರಿತಾ ಇದ್ರು ಅಂತೆ ಒಂದು ವಾದ ಇದೆ.
ಅಂದ್ರೆ ಬೇರೆ ದಾರಿ ಇಲ್ಲದಾಗ ಮಾತ್ರ ಅವನತ್ರ ಬರ್ತಿದ್ರ?
ಹೌದು, ಅದೇ. ಬೇರೆ ಎಲ್ಲ ಸಂತರು ಅಪೋಸ್ತಲರತ್ರ ಪ್ರಾರ್ಥನೆ ಮಾಡಿ ಸಹಾಯ ಸಿಗದಿಂದಾಗ ಕೊನೆಗೆ ತೀರಾ ಹತಾಶ ಸ್ಥಿತಿಯಲ್ಲಿ ಇನ್ಯಾರೂ ಇಲ್ಲ, ಈಗ ಯೂದನನ್ನೇ ಕೇಳೋಣ ಅಂತ ಅವನೇ ಮೊರೆ ಹೋಗ್ತಿದ್ರಂತೆ.
ಓ, ಹಾಗಾಗಿ.
ಹಾಗಾಗಿ ಕಾಲಕ್ರಮೇಣ ಅವನು ಬೇರೆಲ್ಲ ದಾರಿ ಮುಚ್ಚಿದಾಗ ಸಹಾಯ ಮಾಡೋ ಸಂತ ಅನ್ನೋ ಹೆಸರು ಪಡೆದ.
ನಮ್ಮ ಕನ್ನಡ ಆಕರ ಕೂಡ ಇದನ್ನೇ ಹೇಳುತ್ತೆ. ಎಲ್ಲಾ ಕಡೆ ಸೋಲು ಅನುಭವಿಸಿದವರು, ನಿರಾಸೆ ಹೊಂದಿದವರು ಅಂತಿಮವಾಗಿ ಸಂತ ಯೂದರಲ್ಲಿ ಮೊರೆಯಿಡುತ್ತಾರೆ ಎಂಬುದು ಇಂದಿಗೂ ಬಲವಾದ ನಂಬಿಕೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹೌದು, ಇತ್ತೀಚಿನ ದಿನಗಳಲ್ಲಿ ಈ ಭಕ್ತಿ ಇನ್ನೂ ಹೆಚ್ಚಾಗ್ತಿದೆ ಅಂತಾನೂ ಆ ಆಕಾರದಲ್ಲಿದೆ. ಶತಮಾನಗಳಿಂದ ಅವನ ಮಧ್ಯಸ್ಥಿಕೆಯಿಂದ ಎಷ್ಟೋ ಕಷ್ಟದ ಅಸಾಧ್ಯ ಅನ್ಕೊಂಡಿದ್ದ ಕೆಲ್ಸಗಳು ಆಗಿವೆ, ಪವಾಡಗಳು ನಡೆದಿವೆ ಅನ್ನೋ ನಂಬಿಕೆ ಜನರಲ್ಲಿ ಆಳವಾಗಿ ಬೇರೂರಿದೆ.
ಹ್ಮ್ ಹಾಗಾದ್ರೆ ಇವತ್ತಿನ ನಮ್ಮ ಈ ಇಡೀ ಚರ್ಚೆಯನ್ನ ಒಟ್ಟಿಗೆ ಸೇರಿಸಿ ನೋಡೋದಾದ್ರೆ ಏನ್ ಹೇಳಬಹುದು? ಇಬ್ರು ಅಪೋಸ್ತಲರು, ಸೀಮೋನ ಮತ್ತು ಯೂದ.
ಹೌದು, ಅಪೋಸ್ತಲರ ಪಟ್ಟಿಯಲ್ಲಿದ್ರೂ ಅಷ್ಟು ಮುನ್ನೆಲೆಯಲ್ಲಿಲ್ಲದವರು. ಪೇತ್ರ, ಯೊವಾನ್ನ, ಪೌಲರಷ್ಟು ಪ್ರಸಿದ್ಧರಲ್ಲ.
ಹ್ಮ್ ಆದ್ರೂ ಅವರ ಹಿನ್ನೆಲೆಗಳು, ಒಬ್ಬ ಜಲಟ, ಅಂದ್ರೆ ರಾಜಕೀಯವಾಗಿ ಧಾರ್ಮಿಕವಾಗಿ ಒಂದು ತೀವ್ರ ನಿಲುವಿದ್ದದನು, ಇನ್ನೊಬ್ಬ ತದ್ಧೇಯ, ಆ, ಕೊನೆ ಭೋಜನದಲ್ಲಿ ಗಹನವಾದ ಪ್ರಶ್ನೆ ಕೇಳಿದವನು, ಆಮೇಲೆ ಹತಾಶ ಪ್ರಕರಣಗಳ ಪಾಲಕ ಅಂತ ಹೆಸರು ಪಡೆದವನು. ಇಬ್ರೂ ಬಹಳ ಕುತೂಹಲಕಾರಿ ವ್ಯಕ್ತಿಗಳು.
ನಿಜ. ಆದ್ರೆ ನಮಗೆ ಖಚಿತವಾಗಿ ಗೊತ್ತಿರೋ ವಿಷಯಗಳ ಮೇಲೆ ಗಮನ ಕೊಡೋದಾದ್ರೆ, ಮುಖ್ಯವಾಗಿ ಏನು ಅಂದ್ರೆ, ಇವರಿಬ್ಬರನ್ನು ಯೇಸುವೇ ಸ್ವತಃ ಆರಿಸಿಕೊಂಡ್ರು, ತನ್ನ ಅತ್ಯಂತ ಹತ್ತಿರದ ಶಿಷ್ಯರನ್ನಾಗಿ, ಅಪೊಸ್ತಲರನ್ನಾಗಿ.
ಹೌದು.
ಇವರು ಚರ್ಚ್ನ ಆರಂಭದ ನಾಯಕರು, ಮೊದಲ ಬಿಷಪ್ಗಳು ಅಂತಾರಲ್ಲ, ಆ ಸಾಲಿನಲ್ಲಿ ಬರುವವರು. ಯೇಸುವಿನ ಬೋಧನೆಗಳನ್ನ, ಸಂಸ್ಕಾರಗಳನ್ನ ಮುಂದಿನ ತಲೆಮಾರಿಗೆ ತಲುಪ್ಸೋದ್ರಲ್ಲಿ, ಚರ್ಚ್ನ ಅಡಿಪಾಯ ಹಾಕೋದ್ರಲ್ಲಿ ಇವರ ಪಾತ್ರ ಬಹಳ ಮುಖ್ಯವಾದದ್ದು.
ಅವರ ಸಂಪೂರ್ಣ ಪ್ರಭಾವ ಎಷ್ಟಿತ್ತು ಅನ್ನೋದು ನಮಗೆ ಈಗ ಪೂರ್ತಿಯಾಗಿ ಗೊತ್ತಾಗದೇ ಇರಬಹುದು.
ಹೌದು, ಇಂಗ್ಲಿಷ್ ಆಕರ ಹೇಳೋ ಹಾಗೆ ಒಂದು ದಿನ ಸ್ವರ್ಗದಲ್ಲಿ ನಾವು ಸ್ಪಷ್ಟವಾಗಿ ನೋಡ್ತೇವೆ ಅವರ ನಿಜವಾದ ಮಹತ್ವವನ್ನ. ಆದ್ರೆ ಈಗ ನಮಗೆ ಲಭ್ಯ ಇರೋ ಈ ಸ್ವಲ್ಪ ಮಾಹಿತಿನೇ ಅವರ ಪ್ರಾಮುಖ್ಯತೆಯನ್ನ ಮತ್ತು ಯೇಸುವಿನ ಆಯ್ಕೆ ಎಂಥ ವಿಶಿಷ್ಟವಾಗಿತ್ತು ಅನ್ನೋದನ್ನ ತೋರಿಸುತ್ತೆ.
ಸರಿ, ಹಾಗಾದ್ರೆ ಇವತ್ತಿನ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ.
ಖಂಡಿತ.
ಸೀಮೋನನ ಆ ಜಲಾಟ ಹಿನ್ನೆಲೆ, ಒಂದು ರೀತಿಯಲ್ಲಿ ಕ್ರಾಂತಿಕಾರಿ ಅನ್ನಬಹುದಾದ ಹಿನ್ನೆಲೆ, ಮತ್ತೆ ಯೂದನ ಹೆಸರು, ಅವನ ಹತಾಶ ಪ್ರಕರಣಗಳ ಜೊತೆಗಿನ ಸಂಬಂಧ, ಇಂಥವರನ್ನ ಯೇಸು ತನ್ನ ಪ್ರಮುಖ ಅಡಿಪಾಯ ಹಾಕುವ ನಾಯಕರನ್ನಾಗಿ ಆರಿಸ್ಕೊಂಡಿದ್ದು, ಇದು ನಂಬಿಕೆ ಅಂದ್ರೆ ಏನು, ಮನುಷ್ಯರಲ್ಲಿ ಬದಲಾವಣೆ ಹೇಗೆ ಸಾಧ್ಯ ಮತ್ತು ಒಂದು ದೊಡ್ಡ ಉದ್ದೇಶಕ್ಕಾಗಿ ಯಾರು ಬೇಕಾದರೂ ಆಯ್ಕೆ ಆಗಬಹುದು ಅನ್ನೋದರ ಬಗ್ಗೆ ನಮಗೆ ಏನನ್ನ ಹೇಳುತ್ತೆ?
ಹ್ಮ್ ಒಳ್ಳೆ ಪ್ರಶ್ನೆ. ಬಹುಶಃ ನಾವು ಸಾಮಾನ್ಯವಾಗಿ ಕಡೆಗಣಿಸೋ ವ್ಯಕ್ತಿಗಳಲ್ಲಿ ಅಥವಾ ಅಂಚಿಗೆ ಸರಿಸಿದವರಲ್ಲೇ ಅಸಾಧಾರಣವಾದ ಶಕ್ತಿ, ಪ್ರಾಮುಖ್ಯತೆ ಇರುತ್ತೇನೋ.
ಹೌದು. ಈ ಪ್ರಶ್ನೆಯೊಂದಿಗೆ ನಿಮ್ಮ ಯೋಜನೆಗೆ ಬಿಡ್ತಾ ಇವತ್ತಿನ ಈ ಆಳವಾದ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ.